ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು Sampatmedia ಚಾನಲ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ವೀಡಿಯೋಸ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಇವತ್ತಿನ ವಿಡಿಯೋ ಒಂದು ಇಂಪಾರ್ಟೆಂಟ್ ವಿಡಿಯೋ ಆಗಿದ್ದು, ಭಾಗ್ಯಲಕ್ಷ್ಮಿ ಬಾಂಡ್ಗೆ ಸಂಬಂಧಪಟ್ಟಂಗೆ ಸ್ಟೇಟಸ್ ಆಗಿರ್ಬೋದು ಅಥವಾ ಮೆಚುರಿಟಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಭಾಗ್ಯಲಕ್ಷ್ಮಿ ಯೋಜನೆಯ ಸ್ವಲ್ಪ ಹಿನ್ನೆಲೆ ಬಗ್ಗೆ ನೋಡಿಕೊಂಡು ಆಮೇಲೆ ಇದರ ಬಗ್ಗೆ ಪೂರ್ತಿ ಆದಂಥ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತೀನಿ. ಸಾವಿರದ ಆರರ ರಾಜ್ಯ ಸರ್ಕಾರವು ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳನೇ ಸಾಲಿನಲ್ಲಿ ಬಾಂಡ್ ಮಾಡಿಸಿ ಹೆಣ್ಣು ಮಕ್ಕಳಿಗೆ ಒಂದು ಬಾಂಡ್ ಹಣವನ್ನು ಕೊಟ್ಟಿದ್ರು. ಸೊ ಈಗ ಅದು ಪಕ್ವಗೊಂಡಿದೆ, ಅಂದರೆ ಮೆಚೂರ್ಡ್ ಆಗಿದೆ. ಫಲಾನುಭವಿಗಳಿಗೆ ಕೂಡಲೇ ಆ ಬಾಂಡನ್ನು ತೆಗೆದುಕೊಂಡು ಹೋಗಿ ಹತ್ತಿರದ ಒಂದು ಅಂಗನವಾಡಿ ಕೇಂದ್ರಕ್ಕೆ ಭೇಟಿ ನೀಡಿ ನಿಮ್ಮ ಹಣವನ್ನು ಪಡೆದುಕೊಳ್ಳಬಹುದು ಅಥವಾ ಎನ್ಕ್ವೈರಿ ಮಾಡಿಕೊಳ್ಬಹುದು. ರಾಜ್ಯ ಸರ್ ರಾಜ್ಯದಲ್ಲಿ ಬಡತನ ರೇಖೆಗಿಂತ ಕೆಳಗೆ ಇರತಕ್ಕಂಥ ಕುಟುಂಬಗಳಿಂದ ಜನಿಸಿದ ಹೆಣ್ಣು ಮಕ್ಕಳಿಗೆ ಒಂದು ಉತ್ತೇಜಿಸುವ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರವು ಎರಡು ಸಾವಿರದ ಆರರಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಆರಂಭ ಆರಂಭಿಸಿತ್ತು. ಈಗ ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳನೇ ಒಂದು ಸಾಲಿನಲ್ಲಿ ಭಾಗ್ಯಲಕ್ಷ್ಮಿ ಒಂದು ಬಾಂಡನ್ನು ಮಾಡಿಸಿದಂಥ ಹೆಣ್ಣು ಮಗುವಿಗೆ ಈಗ ಬಾಂಡ್ ಅದು ಮೆಚುರಿಟಿ ಪಡೆದಿದ್ದು ಫಲಾನುಭವಿಗಳು ಹಣವನ್ನು ನೀವು ತಗೊಳ್ಬೋದು. ಇದರಿಂದ ಫಲಾನುಭವಿಗಳಿಗೆ ಬಾಂಡ್ ತೆಗೆದುಕೊಂಡು ಹೋಗಿ ಅಂಗನವಾಡಿಗೆ ಕೇಂದ್ರಕ್ಕೆ ನೀವು ಭೇಟಿ ನೀಡಿ ಹೆಚ್ಚಿನವಾದಂಥ ಮಾಹಿತಿಗಳನ್ನು ನೀವು ಅಲ್ಲಿ ತೆಗೆದುಕೊಳ್ಳಬಹುದು. ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಶು ಅಭಿವೃದ್ಧಿ ಒಂದು ಯೋಜನೆ ಒಂದು ಸಂಬಂಧಪಟ್ಟಂಗೆ ಒಂದು ಆಫೀಸ್ ಇರುತ್ತೆ, ಸೊ ಅಲ್ಲಿಯೂ ಕೂಡ ನೀವು ಹೋಗ್ಬೋದು. ಈಗ ನೋಂದಣಿ ಮಾಡಿಸಿಕೊಂಡಂಥ ಫಲಾನುಭವಿಗಳಿಗೆ ಹದಿನೆಂಟು ವರ್ಷ ಪೂರ್ಣಗೊಂಡಿರುವುದರಿಂದ L I C L I ಸಿಯಿಂದ maturity amount ಈಗ ಒಂದು ಮಂಜೂರಿ ಮಾಡಲಾಗಿದೆ. ಅರ್ಜಿಯನ್ನು ಸಲ್ಲಿಸಿದ ಫಲಾನುಭವಿಗಳಿಗೆ ಯೋಜನೆಗಳನ್ನು ಸದುಪಯೋಗ ಪಡೆದುಕೊಳ್ಳುವಂತೆ ಹೆಚ್ಚಿನ ಒಂದು ಮಾಹಿತಿ ಹತ್ತಿರದ ಒಂದು ಅಂಗನವಾಡಿ ಕೇಂದ್ರ ಆಗಿರ್ಬೋದು ಅಥವಾ ಶಿಶು ಅಭಿವೃದ್ಧಿ ಕೇಂದ್ರಗಳಿಗೆ ನೀವು ಹೋಗಿ ಭೇಟಿ ನೀಡಿ. ಸೊ ಕಮೆಂಟ್ ಬಾಕ್ಸಲ್ಲಿ ಕೂಡ ನೀವು ಕಮೆಂಟ್ ಮಾಡಿ, ಅಥವಾ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಒಂದು ದೂರವಾಣಿ ಸಂಖ್ಯೆ, ಒಂದು ಮೊಬೈಲ್ ನಂಬರ್ನ ಕೊಡ್ತೇನೆ. ಸೊ ಅಲ್ಲಿಯೂ ಭಾಗ್ಯಲಕ್ಷ್ಮಿ ಯೋಜನೆ, ಸುಕನ್ಯಾ ಸಮೃದ್ಧಿ ಯೋಜನೆ ವಿಲೀನ, ಈ ಒಂದು ವಿಲೀನ ಅಂತಂದರೆ ಇವೆರಡು ಮರ್ಜ್ ಆಗಿದೆ. ಇದೀಗ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ನಾವು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಕೂಡ ಕರಿತೀವಿ. ಹೆಣ್ಣು ಮಗುವಿನ ಹೆಣ್ಣು ಮಗುವಿನ ಸ್ಥಾನವನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಈಗಲೂ ಬಡತನ ರೇಖೆಗಿಂತ ಕೆಳಗೆ ಇರತಕ್ಕಂಥ ಜನಿಸಿದ ಮಗುವಿಗೆ ಜ ಒಂದು ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳರಲ್ಲಿ ಯಾವ ರೀತಿ ಒಂದು ಹೆಣ್ಣು ಮಕ್ಕಳ ರಕ್ಷಣೆಗಾಗಿ ಎಂಬ ಯೋಜನೆಯನ್ನು ಜಾರಿಗೆ ತರಲಾಗಿತ್ತು, ಅದೇ ರೀತಿ ಈಗೂ ಕೂಡ ಇದೆ. ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನ ಆಡಳಿತಾತ್ಮಕ ಆ ಒಂದು ಕಾರಣಗಳಿಂದಾಗಿ ಭಾಗ್ಯಲಕ್ಷ್ಮಿ ಯೋಜನೆ ಅಂಚೆ ಇಲಾಖೆಗೆ ಸುಕನ್ಯಾ ಸಮೃದ್ಧಿ ಖಾತೆ ಯೋಜನೆ ಅಂತ ಕೂಡ ಅನುಷ್ಠಾನಗೊಳಿಸಿತ್ತು. ಅಂದರೆ ನಿಮಗೆ ನೆನ್ಪಿಟ್ಕೊಳ್ಳಿ. ಸೊ ಸುಕನ್ಯಾ ಸಮೃದ್ಧಿ ಯೋಜನೆ ಕೂಡ ಇದರದ ಒಂದು ಪಾರ್ಟು, ಎರಡು ಕೂಡಿ ಒಂದು ಮರ್ಜ್ ಮಾಡಿ ಈಗ ಮಾಡಿದ್ದಾರೆ ಅದನ್ನು. ಈ ಯೋಜನೆಯನ್ನು ಭಾಗ್ಯಲಕ್ಷ್ಮಿ ಸುಕನ್ಯಾ ಸಮೃದ್ಧಿ ಖಾತೆ ಯೋಜನೆಯನ್ನು ಮರು ಮರುನಾಮಕರಣಗೊಂಡಿದೆ ಅಂತ ನಿಮಗೆ ಹೇಳಿದೆ. ಬಿ ಪಿ ಎಲ್ ಕುಟುಂಬದ ಎರಡು ಹೆಣ್ಣು ಮಕ್ಕಳಿಗೆ ಪ್ರತಿ ಮಗುವಿಗೆ ಹೆಸರಿನಲ್ಲಿ ವಾರ್ಷಿಕವಾಗಿ ಮೂರು ಸಾವಿರರಂತೆ ಹದಿನೈದು ವರ್ಷ ಒಳಗೆ, ಅಂದರೆ ಹದಿನೈದು ವರ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿ ಅಂಚೆ ಇಲಾಖೆಯ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ನಿಮ್ಮ ಅಮೌಂಟನ್ನು ಇಡಲಾಗುವುದು. ಇಪ್ಪತ್ತೊಂದನೇ ವರ್ಷಕ್ಕೆ ಪೂರ್ಣಗೊಂಡಾಗ, ಯಾವ ಹೆಣ್ಮಗುವಿಗೆ ಇಪ್ಪತ್ತೊಂದು ವರ್ಷ ಪೂರ್ಣಗೊಂಡಾಗ ಅದು ಮೆಚುರಿಟಿ ಅಮೌಂಟ್ ಆದಾಗ ಅದು ಎಷ್ಟು ಅಮೌಂಟ್ ಆಗುತ್ತೆ ಅಂದರೆ ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಅಮೌಂಟ್ ಆಗುತ್ತೆ. ಎಸ್ ಎಲ್ ಸಿ ಕಂಪ್ಲೀಟ್ ಆಗಿರ್ಬೋದು ಅಥವಾ ಹತ್ತನೇ ಕಂಪ್ಲೀಟ್ ಆಗಿದ್ದ ತಕ್ಷಣವೇ ನೀವು ಒಂದು ಹಾಫ್ ಆಫ್ ಅಮೌಂಟ್, ಅರ್ಧ ಅಮೌಂಟನ್ನು ನೀವು ಅರ್ಧ ಅಮೌಂಟ್ನ ಏನು ಮಾಡ್ಬೇಕಂದ್ರೆ ಶಿಕ್ಷಣಕ್ಕೋಸ್ಕರ ನೀವು ತಗೋಲಿಕ್ಕೆ ಅವಕಾಶನ ಕಲ್ಪಿಸಿದೆ ಬೇಕಾದರೆ ಮಾತ್ರ. ಎರಡು ಸಾವಿರದ ಆರು ಎರಡು ಸಾವಿರದ ಏಳನೇ ಸಾಲಿನಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಾಂಡನ್ನು ಪಡ್ತಕ್ಕಂಥ ಜನರು ಕರ್ನಾಟಕ ಸರ್ಕಾರ, ಈಗಿನ ಕರ್ನಾಟಕ ಸರ್ಕಾರ ಕೂಡ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಯೋಜನೆಯಿಂದ ಬಾಂಡ್ ಬಾಂಡ್ಗಳನ್ನು ಮೆಚುರಿಟಿ ಇವಾಗ ನೀವು ತೊಗೊಳ್ಬೋದು ಅಂತ ಅವರು ಕೂಡ ಅವಕಾಶ ನೀಡಿದೆ. ಸೊ ಭಾಗ್ಯಲಕ್ಷ್ಮಿ ಯೋಜನೆಯ ಒಂದು ಅರ್ಹತೆಗಳೇನು, ಯಾರಿಗೆ ಅರ್ಹತೆ ಇದೆ ಇದನ್ನು ಬಾಂಡನ್ನು ಹಿಂಪಡೀಲಿಕ್ಕೆ ಅಥವಾ ಮೆಚುರಿಟಿ ಅಮೌಂಟ್ ಪಡೀಲಿಕ್ಕೆ ಅಂದರೆ ಎರಡು ಸಾವಿರದ ಆರು ಮತ್ತು ಎರಡು ಸಾವಿರದ ಏಳನೇ ಸಾಲಿನಲ್ಲಿ, ಅಂದರೆ ಇವಾಗ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿದೆ. ಸೊ ಅಂದರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆದಂಥ ಒಂದು ಬಾಂಡ್ಗಳನ್ನು ನೀವು ಹಿಂಪಡಿಬೋದು. ಬಾಲಿಕೆ ವಯಸ್ಸು ಅಂದರೆ ಹೆಣ್ಮಕ್ಳ ವಯಸ್ಸು ಹದಿನೆಂಟು ವಯಸ್ಸು ತುಂಬಿರಬೇಕು. ಭಾಗ್ಯಲಕ್ಷ್ಮಿ ಯೋಜನೆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಏನು ವಿಧಾನ ಅಂತಂದರೆ ನೀವು ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮ ಹತ್ತಿರದ ಒಂದು ಅಂಗನವಾಡಿ ಕೇಂದ್ರ ಆಗಿರ್ಬೋದು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯ ಕಚೇರಿಗಳಿಗೆ ನೀವು ಭೇಟಿ ಆಗ್ಬೋದು. ಸೊ ಭಾಗ್ಯಲಕ್ಷ್ಮಿ ಯೋಜನೆಗಳಿಗೆ ನಾವು ಬಾಂಡನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಏನೇನು ದಾಖಲಾತಿಗಳನ್ನ ತೆಗೆದುಕೊಂಡು ಹೋಗ್ಬೇಕಂತಂದರೆ ಭಾಗ್ಯಲಕ್ಷ್ಮಿಯ ಒಂದು ಬಾಂಡ್ ನೀವು ಆ ಟೈಮ್ದಲ್ಲಿ ಏನು ಮಾಡಿದ್ರಲ್ಲ ಹದಿನೆಂಟು ವರ್ಷ ಹಿಂದ್ಗಡೆ, ಆ ಬಾಂಡನ್ನು ನೀವು ತೆಗೆದುಕೊಂಡು ಹೋಗಬೇಕು. ಅದರ ಜೊತೆ ಬ್ಯಾಂಕ್ ಒಂದು ಪಾಸ್ಬುಕ್ ಆಗಿರ್ಬೋದು, B P L card, ration card ಏನು ಹೇಳ್ತೀವಿ ಅದನ್ನು, ವ್ಯಾಸಂಗ ಪ್ರಮಾಣ ಪತ್ರ ಮತ್ತು ತಂದೆ ತಾಯಿ ಒಂದು ಆಧಾರ್ ಕಾರ್ಡ್ ಮತ್ತು ಮಗುವಿನ ಜನನ ಪ್ರಮಾಣ ಪತ್ರನ ತೆಗೆದುಕೊಂಡು ಹೋಗಲೇಬೇಕು. ನೆನಪಿರಲಿ, ದಾಖಲಾತಿಗಳು ಸರಿಯಾಗಿದ್ದರೆ ಮಾತ್ರ ನಿಮ್ಮ ಒಂದು ಪ್ರಕ್ರಿಯೆ ಸರಾಗವಾಗಿ ನಡೆಯುತ್ತೆ. ಏನಾದರೂ ದಾಖಲೆಯಲ್ಲಿ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಇದ್ದರೆ ಈ ಪ್ರಕ್ರಿಯೆ ನಡೆಯುವುದಿಲ್ಲ, ಇದು ನೆನಪಿಟ್ಕೊಳ್ಳಿ. ಇದಾಗಿತ್ತು ಒಂದು ಭಾಗ್ಯಲಕ್ಷ್ಮಿ ಸಂಬಂಧಪಟ್ಟಂಗೆ ಅಥವಾ ಭಾಗ್ಯಲಕ್ಷ್ಮಿ ಯೋಜನೆಯ ಮೆಚುರಿಟಿಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ನಾನು ಅಂದ್ಕೊಂಡಿದ್ದೀನಿ. ನೀವು ಕಂಪ್ಲೀಟಾಗಿ ಈ ವಿಡಿಯೋಸ್ನ ಯಾರೆಲ್ಲ ನೋಡಿದರೆ ಅವರೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಜೊತೆಗೆ ನೀವು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಂಥ ಒಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೊಂದು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.